ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ನಾವು ಮತ್ತು ನಮ್ಮ ಶಾಲೆ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಫಸ್ಟ್ ಒನ್ ನೋಡಿ, ಬೇಬಿ ಬೇಬಿ ಮಕ್ಕಳ ಡ್ಯಾಶ್ ಇರಬೇಕಮ್ಮ ಹೇಗೆ? ಉತ್ತರ ಬರಹ. ಎರಡನೇದಾಗಿ ಬೆಳಗುವ ಡ್ಯಾಶ್ ಸಾಲಿನ ಹಾಗೆ. ಉತ್ತರ ದೀಪದ. ಮೂರನೇದಾಗಿ ಬಣ್ಣದ ಡ್ಯಾಶ್ ಹಾಗೆ. ಉತ್ತರ ಕಾಮನ ಬಿಲ್ಲಿನ. ನಾಲ್ಕನೇದಾಗಿ ಬೇಬಿ ಬೇಬಿ ಗ್ರಂಥಾಲಯವು ಡ್ಯಾಶ್ ಹೇಗೆ? ಉತ್ತರ ಇರಬೇಕಮ್ಮ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಅರಳಿದ, ಇದಕ್ಕೆ ಉತ್ತರ ಹೂವು. ಕಾಮನ ಬಿಲ್ಲು, ಬೆಳಗುವ ದೀಪ, ಸಕ್ಕರೆ ಅಚ್ಚು, ಅಂಕಲ್ ಆಂಟಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಮಾದರಿಯಂತೆ ತಪ್ಪಾಗಿರುವ ಪದವನ್ನು ಅಡಿಗೆರೆ ಹಾಕಿ ಗುರುತಿಸಿ, ಅದರ ಬದಲಿಗೆ ಸರಿಯಾದ ಪದವನ್ನು ಆವರಣದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಅರಳಿದ ಮಲ್ಲಿಗೆ ತೋಟದ ಹಾಗೆ, ಇದು ಮಲ್ಲಿಗೆ ತೆಗೆದು ಹೂವಿನ ತೋಟದ ಹಾಗೆ ಅಂತ ಹಾಕಬೇಕು. ಅದೇ ರೀತಿ ಇಲ್ಲಿ ಮೊದಲನೇದಾಗಿ ಉರಿಯುವ ದೀಪದ ಸಾಲಿನ ಹಾಗೆ, ಉರಿಯುವ ತೆಗೆದು ಬೆಳಗುವ ಅಂತ ಹಾಕಬೇಕು. ಎರಡನೇದಾಗಿ ಬಣ್ಣದ ಚಾಟರ ಬಿಲ್ಲಿನ ಹಾಗೆ, ಇಲ್ಲಿ ಚಾಟರ ತೆಗೆದು ಕಾಮನ ಬಿಲ್ಲಿನ ಹಾಗೆ ಅಂತ ಮಾಡಬೇಕು. ಮೂರನೇದಾಗಿ ಸಕ್ಕರೆ ಗೊಂಬೆಯ ಜೋಡಣೆ ಹಾಗೆ, ಇದು ಗೊಂಬೆಯ ತೆಗೆದು ಅಚ್ಚಿನ ಅಂತ ಹಾಕಬೇಕು. ನಾಲ್ಕನೇದಾಗಿ ಸಿಟ್ಟಿನ ಅಂಕಲ್ ಆಂಟಿ ಹಾಗೆ, ಇಲ್ಲಿ ಸಿಟ್ಟಿನ ತೆಗೆದು ಮುದ್ದಿನ ಅಂತ ಹಾಕಬೇಕು. ಓಕೆನಾ? ನೆಕ್ಸ್ಟ್ ನೋಡಿ, ಒಂದೇ ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಓದುವ ಶಾಲೆ ಹೇಗಿರಬೇಕು? ಉತ್ತರ, ಓದುವ ಶಾಲೆ ಅರಳಿದ ಹೂವಿನ ತೋಟದ ಹಾಗೆ ಇರಬೇಕು. ಪ್ರಶ್ನೆ 2, ಯಾವುದು ಬೆಳಗುವ ದೀಪದ ಸಾಲಿನ ಹಾಗಿರಬೇಕು? ಉತ್ತರ, ಮಕ್ಕಳ ಬರಹ ಬೆಳಗುವ ದೀಪದ ಸಾಲಿನ ಹಾಗಿರಬೇಕು. ಪ್ರಶ್ನೆ 3, ಶಾಲೆಯ ಚೀಲ ಹೇಗಿರಬೇಕು? ಉತ್ತರ, ಶಾಲೆಯ ಚೀಲ ಬಣ್ಣದ ಕಾಮನ ಬಿಲ್ಲಿನ ಹಾಗಿರಬೇಕು. ಪ್ರಶ್ನೆ 4, ಯಾವುದು ಸಕ್ಕರೆ ಅಚ್ಚಿನ ಜೋಡಣೆ ಹಾಗೆ ಇರಬೇಕು? ಉತ್ತರ, ಗ್ರಂಥಾಲಯವು ಸಕ್ಕರೆ ಅಚ್ಚಿನ ಜೋಡಣೆ ಹಾಗೆ ಇರಬೇಕು. ಪ್ರಶ್ನೆ 5, ಪ್ರೀತಿಯ ಟೀಚರ್ ಹೇಗಿರಬೇಕು? ಉತ್ತರ, ಪ್ರೀತಿಯ ಟೀಚರ್ ಮುದ್ದಿನ ಅಂಕಲ್ ಆಂಟಿಯ ಹಾಗೆ ಇರಬೇಕು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಪದ್ಯ ಭಾಗ ಪೂರ್ಣಗೊಳಿಸಿರಿ. ಬೇಬಿ ಬೇಬಿ ಶಾಲೆಯ ಚೀಲ ಇರಬೇಕಮ್ಮ ಹೇಗೆ, ಬಣ್ಣದ ಕಾಮನ ಬಿಲ್ಲಿನ ಹಾಗೆ. ನೆಕ್ಸ್ಟ್ ಪ್ಯಾರಾ ನೋಡಿ, ಬೇಬಿ ಬೇಬಿ ಗ್ರಂಥಾಲಯವು ಇರಬೇಕಮ್ಮ ಹೇಗೆ, ಸಕ್ಕರೆ ಅಚ್ಚಿನ ಜೋಡಣೆ ಹಾಗೆ. ಓಕೆ, ನೆಕ್ಸ್ಟ್ ನೋಡಿ ಭಾಷಾಭ್ಯಾಸ. ಇದರಲ್ಲಿ ಮೊದಲನೇದಾಗಿ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ದೀಪ ಅಂದರೆ ಹಣತೆ, ಚೀಲ ಅಂದರೆ ಸಂಚಿ, ಹೂ ಅಂದರೆ ಪುಷ್ಪ.
ಎರಡನೇದಾಗಿ ಈ ಪದಗಳನ್ನು ಉಪಯೋಗಿಸಿ ಸ್ವಂತ ವಾಕ್ಯ ರಚಿಸಿರಿ ಅಂತ ಇದೆ. ಇದರಲ್ಲಿ ಮೊದಲನೇದಾಗಿ ತೋಟ ಅಂತ ಕೊಟ್ಟಿದ್ದಾರೆ ಮಕ್ಕಳ. ಮನೆಯ ಮುಂದೆ ಒಂದು ಹೂತೋಟ ಇದ್ದರೆ ನೋಡಲು ಬಲು ಚೆಂದ. ಎರಡನೇದಾಗಿ ಬರಹ. ಮಕ್ಕಳ ಕೈ ಬರಹ ಯಾವಾಗಲೂ ಅಸ್ಪಷ್ಟವಾಗಿರುತ್ತದೆ. ಮೂರನೇದಾಗಿ ಕಾಮನಬಿಲ್ಲು. ಕಾಮನಬಿಲ್ಲು ನೋಡಲು ಬಹಳ ಸುಂದರವಾಗಿರುತ್ತದೆ. ನಾಲ್ಕನೇದಾಗಿ ಟೀಚರ್. ಟೀಚರ್ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡುವಾಗ ಬಹಳ ತಾಳ್ಮೆಯಿಂದ ನಡೆದುಕೊಳ್ಳಬೇಕು. ನೆಕ್ಸ್ಟ್ ನೋಡಿ ಹೆಡ್ಡಿಂಗು, ಬಿಡಿಸಿ ಬರೆಯಿರಿ. ನಮ್ಮೂರು, ನಮ್ಮ ಪ್ಲಸ್ ಊರು ನಮ್ಮೂರು. ಮಳೆಗಾಲ, ಮಳೆ ಪ್ಲಸ್ ಕಾಲ. ಇರಬೇಕಮ್ಮ, ಇರಬೇಕು ಪ್ಲಸ್ ಅಮ್ಮ. ಗ್ರಂಥಾಲಯ, ಗ್ರಂಥ ಪ್ಲಸ್ ಆಲಯ. ಮಕ್ಕಳ, ಇಲ್ಲಿಗೆ ಈ ಒಂದು ಪಾಠದ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗ್ದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.